Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ಹೆತ್ತು. ಅಂತೂ ಫ್ಲ್ಯಾಗ್ ಸಿಸ್ಟಮ್ ಪುನರಾರಂಭ. ಕೆಲಸದ ವೀಸಾಗಳಿಗೆ ಅರ್ಜಿ ಸಲ್ಲಿಸುವುದು ಸುಲಭ. ಬಹುದಿನಗಳ ಬಳಿಕ ಭಾರತೀಯರಿಗೆ ಸಿಹಿ ಸುದ್ದಿ. ತಮ್ಮ ಅರ್ಜಿಗಳನ್ನ ಪುನರಾರಂಭಿಸಲು ಕಾಯುತ್ತಿದ್ದ ಸಾವಿರಾರು ವೀಸಾ ಅನ್ವೇಷಕರು ಮತ್ತು ಉದ್ಯೋಗದಾತರಿಗೆ ಪರಿಹಾರವನ್ನು ತರುವಲ್ಲಿ ಅಮೆರಿಕ ತನ್ನ ವಿದೇಶಿ ಕಾರ್ಮಿಕ ಅರ್ಜಿ ಗೇಟ್ವೇ ಫ್ಲಾಗ್ ವ್ಯವಸ್ಥೆಯನ್ನ ಮತ್ತೆ ತೆರೆದಿದೆ. ಪೋರ್ಟಲ್ ಈಗ ಸಂಪೂರ್ಣವಾಗಿ ಕಾರ್ಯನಿರ್ವಹಿಸುತ್ತಿದ್ದು, H-1B, H-2A, H-2B ಮತ್ತು ಪ್ರೋಗ್ರಾಂ ಎಲೆಕ್ಟ್ರಾನಿಕ್ ರಿವ್ಯೂ ಮ್ಯಾನೇಜ್ಮೆಂಟ್ visa ಕಾರ್ಯಕ್ರಮಗಳಿಗೆ ಅರ್ಜಿಗಳನ್ನು ಮುಂದುವರಿಸಲು ಅವಕಾಶ ನೀಡುತ್ತಿದೆ. ತಾತ್ಕಾಲಿಕ ಮತ್ತು ಶಾಶ್ವತ ಉದ್ಯೋಗ ಎರಡಕ್ಕೂ ಚಾಲ್ತಿಯಲ್ಲಿರುವ ವೇತನ ನಿರ್ಣಯಗಳು ಮತ್ತು ಕಾರ್ಮಿಕ ಪ್ರಮಾಣೀಕರಣಗಳಿಗಾಗಿ ವಿನಂತಿಗಳನ್ನ ವಿದೇಶಿ ಕಾರ್ಮಿಕ ಪ್ರಮಾಣೀಕರಣ ಕಚೇರಿ OFLC ಪ್ರಕ್ರಿಯೆಗೊಳಿಸಲು ಪ್ರಾರಂಭಿಸಿದೆ ಎಂದು US department of labour ದೃಢಪಡಿಸಿದೆ. ಇದರಿಂದ US ಕಂಪನಿಗಳು ಈಗ ಹೊಸ ಅರ್ಜಿಗಳನ್ನು ಸಲ್ಲಿಸಬಹುದು ಮತ್ತು ಬಾಕಿ ಇರುವ ಪ್ರಕರಣಗಳನ್ನು ಪತ್ತೆ ಹಚ್ಚಿ ಅಂತಿಮ ನಿರ್ಧಾರಗಳನ್ನು ಕೈಗೊಳ್ಳಬಹುದು. OFLC ಎಂದರೇನು? US ಕಾರ್ಮಿಕ ಇಲಾಖೆ ಹೇಳಿದ್ದೇನು? ಈ ವ್ಯವಸ್ಥೆಯು ಈಗ ಬಳಕೆದಾರರಿಗೆ ಅರ್ಜಿಗಳನ್ನು ಸಲ್ಲಿಸಲು, ಪೋಷಕ ದಾಖಲೆಗಳನ್ನು ಅಪ್ಲೋಡ್ ಮಾಡಲು ಮತ್ತು ಅವರ ಅರ್ಜಿ ಸ್ಟೇಟಸ್ಗಳ ಕುರಿತು ನವೀಕರಣಗಳನ್ನು ಪಡೆಯಲು ಅನುವು ಮಾಡಿಕೊಡುತ್ತದೆ ಎಂದು ಅಮೆರಿಕದ ಕಾರ್ಮಿಕ ಇಲಾಖೆ ತನ್ನ ಹೇಳಿಕೆಯಲ್ಲಿ ತಿಳಿಸಿದೆ. H-1B, H-2A, H-2B ಮತ್ತು ಪ್ರೋಗ್ರಾಂ ಎಲೆಕ್ಟ್ರಾನಿಕ್ ರಿವ್ಯೂ ಮ್ಯಾನೇಜ್ಮೆಂಟ್ನಂತಹ ಕಾರ್ಯಕ್ರಮಗಳ ಅಡಿಯಲ್ಲಿ ಅಮೆರಿಕದ ಉದ್ಯೋಗದಾತರು ವಿದೇಶಿ ಕಾರ್ಮಿಕರನ್ನ ನೇಮಿಸಿಕೊಳ್ಳುವ ಮೊದಲು ಅಗತ್ಯವಿರುವ ಕಾರ್ಮಿಕ ಪ್ರಮಾಣೀಕರಣ ಪ್ರಕ್ರಿಯೆಗಳನ್ನ OFLC ನಿರ್ವಹಿಸುತ್ತದೆ. ಈ ಅರ್ಜಿಗಳನ್ನ ಫ್ಲಾಗ್ ಪೋರ್ಟಲ್ ಮೂಲಕ ಸಲ್ಲಿಸಲಾಗುತ್ತದೆ. ಇದು ಸಲ್ಲಿಕೆ, ದಾಖಲೆಗಳ ಅಪ್ಲೋಡ್ಗಳು ಮತ್ತು ಪ್ರಕರಣ ಟ್ರ್ಯಾಕಿಂಗ್ಗೆ ಅಧಿಕೃತ ಆನ್ಲೈನ್ ವೇದಿಕೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಭಾರತೀಯರಿಗೆ ಏನು ಲಾಭ? ಅರ್ಜಿ ಸಲ್ಲಿಕೆಯಲ್ಲಿ ಆಗದು ವಿಳಂಬ. ಫ್ಲಾಗ್ ಪೋರ್ಟಲ್ ಅನ್ನ ಕಾರ್ಮಿಕ ಇಲಾಖೆಯು ಅಧಿಕೃತ ವೆಬ್ಸೈಟ್ಗೆ ಕೂಡ ಲಿಂಕ್ ಮಾಡಲಾಗಿದೆ. ಅಲ್ಲಿ H-2A ಮತ್ತು H-2B ಕಾರ್ಯಕ್ರಮಗಳ ಅಡಿಯಲ್ಲಿ ಪ್ರಮಾಣೀಕೃತ ತಾತ್ಕಾಲಿಕ ಹುದ್ದೆಗಳನ್ನು ಪಟ್ಟಿ ಮಾಡಲಾಗಿದೆ. OFLC ಅನುಮೋದನೆ ಇಲ್ಲದೆ ಉದ್ಯೋಗದಾತರು US ಪೌರತ್ವ ಮತ್ತು ವಲಸೆ ಸೇವೆಗಳ USCIS ಮುಂದೆ ಉದ್ಯೋಗ ಆಧಾರಿತ ವೀಸಾ ಅರ್ಜಿಗಳೊಂದಿಗೆ ಮುಂದುವರಿಯಲು ಸಾಧ್ಯವಿಲ್ಲ.
ವಿದೇಶಿ ಕಾರ್ಮಿಕ ಅರ್ಜಿ ಗೇಟ್ವೇ ಪುನರಾರಂಭವು ಯುಎಸ್ ಕೆಲಸದ ವೀಸಾಗಳಿಗೆ ಅರ್ಜಿ ಸಲ್ಲಿಸುವ ಭಾರತೀಯ ವೃತ್ತಿಪರರಿಗೆ ನೇರವಾಗಿ ಪ್ರಯೋಜನವನ್ನು ನೀಡುತ್ತದೆ. ಅನೇಕ ನುರಿತ ಕೆಲಸಗಾರರು ಮತ್ತು ಕೃಷಿ ಕಾರ್ಮಿಕರು ತಮ್ಮ ವೀಸಾ ಪ್ರಕ್ರಿಯೆಯೊಂದಿಗೆ ಮುಂದುವರಿಯಲು ಸಕಾಲಿಕ ಕಾರ್ಮಿಕ ಪ್ರಮಾಣೀಕರಣವನ್ನ ಅವಲಂಬಿಸಿರುತ್ತಾರೆ. FLAG portal ಅನ್ನ ಪುನಃ ಸ್ಥಾಪಿಸುವುದರೊಂದಿಗೆ ಭಾರತೀಯ ಅರ್ಜಿದಾರರು ಮತ್ತೊಮ್ಮೆ ತಮ್ಮ ಅರ್ಜಿ ಸಲ್ಲಿಕೆಗಳನ್ನು ಯಾವುದೇ ವಿಳಂಬವಿಲ್ಲದೆ ಸಲ್ಲಿಸಬಹುದು ಅಥವಾ ನವೀಕರಿಸಬಹುದು. FLAG offline mode ಹೋಗಿದ್ದೇಕೆ? ವೀಸಾ ಹಂಚಿಕೆಯಲ್ಲಿ ವಿಳಂಬ ಸಾಧ್ಯತೆ. ಈ ವರ್ಷದ ಆರಂಭದಲ್ಲಿ ಹಣಕಾಸಿನ ಕೊರತೆಯಿಂದಾಗಿ ಅಮೆರಿಕ ಸರ್ಕಾರ ತಾತ್ಕಾಲಿಕವಾಗಿ ಸ್ಥಗಿತಗೊಂಡ ನಂತರ ಫ್ಲಾಗ್ ಪೋರ್ಟಲ್ ಆಫ್ಲೈನ್ಗೆ ಹೋಗಿತ್ತು. ಸೆಪ್ಟೆಂಬರ್ 30ರ ಸುಮಾರಿಗೆ ಡಿಪಾರ್ಟ್ಮೆಂಟ್ ಆಫ್ ಲೇಬರ್ನ ಹಂಚಿಕೆ ಅವಧಿ ಮುಗಿದಿದ್ದು, ಇದರಿಂದಾಗಿ OFLC ತನ್ನ ಎಲ್ಲಾ ಚಟುವಟಿಕೆಗಳನ್ನ ಸ್ಥಗಿತಗೊಳಿಸಬೇಕಾಗಿತ್ತು. ಫ್ಲಾಗ್ ಮತ್ತು ಸೀಸನಲ್ ಜಾಬ್ಸ್ ಪೋರ್ಟಲ್ ಎರಡನ್ನೂ ಆಫ್ಲೈನ್ ಮೋಡ್ಗೆ ಹಾಕಲಾಗಿತ್ತು. ಇದರಿಂದಾಗಿ ಉದ್ಯೋಗದಾತರು ಹೊಸ ವಿನಂತಿಗಳನ್ನು ಸಲ್ಲಿಸಲು ಅಥವಾ ಚಾಲ್ತಿಯಲ್ಲಿರುವ ಅರ್ಜಿಗಳನ್ನು ಮಾರ್ಪಡಿಸಲು ಸಾಧ್ಯವಾಗಲಿಲ್ಲ. ಇದೀಗ ಫ್ಲಾಗ್ ಪುನರಾರಂಭಗೊಂಡಿದೆ. ಆದರೂ ಅರ್ಜಿ ವಿಲೇವಾರಿ ಪ್ರಕ್ರಿಯೆಯಲ್ಲಿ ವಿಳಂಬವನ್ನ ನಿರೀಕ್ಷಿಸಲಾಗ್ತಾ ಇದೆ. ಸಿಸ್ಟಮ್ ಕಾರ್ಯಕ್ಷಮತೆ ಮತ್ತು ಪರಿಷ್ಕೃತ ಸಮಯಸೂಚಿಗಳಿಗಾಗಿ ಅಧಿಕೃತ ನವೀಕರಣಗಳನ್ನ ಮೇಲ್ವಿಚಾರಣೆ ಮಾಡಲು OFLC ಉದ್ಯೋಗದಾತರಿಗೆ ಸೂಚಿಸಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijaya Karnataka International YouTube channel ಹಾಗೂ ಫೇಸ್ಬುಕ್ ಚಾನಲ್ ಫಾಲೋ ಮಾಡ್ತಾ ಇರಿ. ಧನ್ಯವಾದಗಳು.